ಆಚಾರ್ಯ ಚಾಣಕ್ಯನಾದ ನಾನು ಎಂದಿಗೂ ಇಟ್ಟ ಹೆಜ್ಜೆ ಹಿಂದಿಡುವುದಿಲ್ಲ. ಅಖಂಡ ಭಾರತದ ಮೂಲಕ ನನ್ನ ದೇಶವನ್ನ ಸಿಕಂದರ್ನಿಂದ ಕಾಪಾಡುವೆ.
ಚಕ್ರವರ್ತಿ ಅಲೆಕ್ಸಾಂಡರ್ ಭಾರತದ ಮೇಲೆ ಆಕ್ರಮಣ ಮಾಡಲು ತಯಾರಿ ಮಾಡುತ್ತಿರುವ ವಿಷಯವನ್ನ ತಿಳಿದ ಚಾಣಕ್ಯ ದೇಶದ ಸಂರಕ್ಷಣೆಯ ಬಗ್ಗೆ ಚರ್ಚಿಸಲು ಮಗಧ ಸಾಮ್ರಾಜ್ಯದ ಬಳಿ ಹೋದಾಗ ನರ್ತಕಿಯರ ಜೊತೆ ಮೋಜಿನಲ್ಲಿ ತೊಡಗಿದ್ದ ರಾಜ ಧನನಂದ್ಗೆ ಚಾಣಕ್ಯನ ಆಗಮನ ಕೋಪವನ್ನ ತರಿಸುತ್ತದೆ. ಚಾಣಕ್ಯನನ್ನ ತನ್ನ ಮುಂದೆ ಮಂಡಿಯೂರಿ ಕುಳಿತು ಚರ್ಚಿಸು ಎಂದು ಹೇಳುತ್ತಾನೆ. ಆಗ ಚಾಣಕ್ಯ ದೇಶದ ಹಿತಕ್ಕಾಗಿ ಅವಮಾನಗಳನ್ನೆಲ್ಲ ಸಹಿಸಿಕೊಂಡು ರಾಜನ ಮುಂದೆ ಮಂಡಿಯೂರಿ ಕುಳಿತು ಅಖಂಡ ಭಾರತದ ಬಗ್ಗೆ ಚರ್ಚಿಸುತ್ತಾನೆ. ಅದನ್ನ ಕೇಳಿದ ರಾಜ ಧನನಂದ್ ಕೋಪದಲ್ಲಿ ನೋಡುತ್ತಾ,
ನನ್ನ ಮುಂದೆ ಮಂಡಿಯೂರಿ ಕುಳಿತಿರುವೆ ಅಲ್ಲವೇ? ಇದು ನಿನ್ನ ಸ್ಥಾನ. ಬ್ರಾಹ್ಮಣನಾದವ ನೀನು ಕ್ಷತ್ರಿಯ ವಂಶದವರಿಗೆ ರಾಜ್ಯವನ್ನು ಹೇಗೆ ನಡೆಸಬೇಕು, ಹೇಗೆ ರಕ್ಷಿಸಬೇಕೆಂದು ಹೇಳಿಕೊಡುವೆಯಾ?
ನಾನು ಈ ದೇಶದ ಪ್ರಜೆ ಕೂಡ. ನಿಮ್ಮಂತೆ ನನಗೂ ಈ ರಾಜ್ಯದ ರಕ್ಷಣೆ ಕರ್ತವ್ಯವಾಗಿದೆ. ಆದರೆ ನಿಮ್ಮ ಮಾತುಗಳಲ್ಲೇ ತಿಳಿಯುತ್ತೆ, ಶೀಘ್ರದಲ್ಲೇ ನಾವು ಅಲೆಕ್ಸಾಂಡರ್ಗೆ ಇಡೀ ಭಾರತವನ್ನ ಉಡುಗೊರೆಯಾಗಿ ನೀಡ್ತೀವಿ ಎಂದು.
ಅಲೆಕ್ಸಾಂಡರ್ ಮಗಧದ ಮೇಲೆ ದಾಳಿ ಮಾಡಲು ಯೋಚಿಸಿದರೆ ನಾನು ಅದನ್ನು ನಿಭಾಯಿಸುವೆ. ಅದಕ್ಕೆ ನಿನ್ನಂತವನ ಸಹಾಯ ಬೇಕಿಲ್ಲ. ಯಾರಲ್ಲೇ ಈತನನ್ನು ಎಳೆದುಕೊಂಡು ಹೋಗಿ.
ಆಗ ಓಡೋಡಿ ಬಂದ ಸೈನಿಕರು ಚಾಣಕ್ಯನ ಕೂದಲನ್ನ ಹಿಡಿದು ಎಳೆಯುತ್ತಾ ಅರಮನೆಯ ದ್ವಾರದ ಮುಂದೆ ದೂಡುತ್ತಾರೆ. ಆಗ ಅವಮಾನಗೊಂಡ ಚಾಣಕ್ಯ ಎಲ್ಲರ ಮುಂದೆ ಶಪಥ ಮಾಡುತ್ತಾನೆ.
ಆಚಾರ್ಯ ಚಾಣಕ್ಯನಾದ ನಾನು ಧನನಂದನನ ವಂಶವನ್ನು ನಿರ್ನಾಮ ಮಾಡಿ ಮಗಧ ಸಿಂಹಾಸನದ ಮೇಲೆ ಯೋಗ್ಯ ರಾಜನನ್ನು ಕೂರಿಸುವವರೆಗೂ ಈ ನನ್ನ ತಲೆಯ ಮುಡಿಯನ್ನು ಕಟ್ಟುವುದಿಲ್ಲ. ಇದು ನನ್ನ ಶಪಥ.
ಇದನ್ನ ಕೇಳಿದ ರಾಜ ಧನನಂದ್ ಕೋಪದಲ್ಲಿ ಆತನನ್ನ ಹಿಡಿದು ಮರಣ ದಂಡನೆ ನೀಡಲು ಆದೇಶಿಸುತ್ತಾನೆ. ಹಾಗಾದ್ರೆ ಚಾಣಕ್ಯ ಮರಣ ದಂಡನೆಯಿಂದ ಹೇಗೆ ತಪ್ಪಿಸಿಕೊಳ್ತಾನೆ? ಬ್ರಾಹ್ಮಣನಾಗಿರುವ ಚಾಣಕ್ಯ ತನ್ನ ಶಪಥವನ್ನು ಹೇಗೆ ಈಡೇರಿಸುತ್ತಾನೆ? ಈ ತರ ಇತಿಹಾಸದ ಮಹಾಪುರುಷರ ಕಥೆಗಳನ್ನ ಕೇಳಬೇಕಂದ್ರೆ ಈಗಲೇ ಪ್ಲೇ now button click ಮಾಡಿ.